ನಮಸ್ಕಾರ. ಕೆಲವೊಬ್ಬರು ಹೆಂಗಿರ್ತಾರಂದರೆ, ಅಜ್ಜ ಮುತ್ತಜ್ಜ ತಂದೆ ತಾಯಿಗಳು ಏನು ಆಸ್ತಿ ಮಾಡಿಟ್ಟಿರ್ತಾರೆ, ಅದೇ ಆಧಾರವಾಗಿಟ್ಕೊಂಡು ಬದುಕೋಣ ಅನ್ನುವ ಕನಸನ್ನು ಕಾಣ್ತಿರ್ತಾರೆ. ಅದು ಆಗಬಾರ್ದು. ಅದರಿಂದ ಭಾಳಷ್ಟು ನಷ್ಟ ಇದೆ ನಮ್ಮ ಜೀವನಕ್ಕೆ. ಹೆಂಗಂದ್ರೆ, ತಂದೆ ತಾಯಿಯ ಅಥವಾ ನಮ್ಮ ಪಿತ್ರಾರ್ಜಿತ ಆಸ್ತಿಯನ್ನು ನಂಬಿ ನಾವು ಬದುಕಬಾರ್ದು. ನಮ್ಮ ಜೀವನಕ್ಕೆ ನಮ್ಮದೇ ಆದ ಒಂದು ಸ್ವಂತ ಕೆಲಸ ಇರ್ತದೆ. ಜೀವನಕ್ಕೆ ಕೆಲಸ ಮುಖ್ಯ. ಆ ಕೆಲಸದಿಂದ ಎಷ್ಟು ಸಂಬಳ ಬರ್ತದೆ ಅನ್ನೋದು ಮುಖ್ಯ ಅಲ್ಲ, ಕೆಲಸ ಮಾಡ್ತಾಯಿದ್ದೀವಿ ಅನ್ನೋದು ಭಾಳ ಮುಖ್ಯ ಆಗ್ತದೆ ನಾವು. ಯಾಕಂದರೆ ನಮ್ಮ ಜೀವನದ ಸಂತೃಪ್ತಿ ಇರೋದು ಕೆಲಸದಲ್ಲಿದೆ. ನಮ್ಮ ಗಳಿಕೆ, ನಮ್ಮ ಶ್ರಮದಿಂದ ನಾವೇನು ಗಳಿಸ್ತೀವಲ್ಲ, ಅದರಲ್ಲಿರ್ತಕ್ಕಂಥ ಒಂದು ಸಂತೃಪ್ತಿ ಪಿತ್ರಾರ್ಜಿತವಾಗಿ ಬಂದಂಥ ಸಾವಿರ ಕೂರಿಗೆ ಹೊಲದಲ್ಲಿ ಕೂಡ ಇಲ್ಲ. ಯಾಕಂದರೆ ಅದು ನಮ್ಗೆ ಅದ್ರ ಬೆಲೆನೇ ಗೊತ್ತಿಲ್ಲ. ಅದು ದುಡಿಲಾರ್ದೆ ನಮಗೆ ಸುಮ್ಮನೆ ನೇರವಾಗಿ ನಮ್ಮ ಕೈಗೆ ಬಂದು ಸೇರ್ತದೆ. ಅದನ್ನು ಹೆಂಗೆ ಅನುಭವಿಸ್ಬೇಕು ಅನ್ನೋದು ಕೂಡ ಗೊತ್ತಿಲ್ಲ. ಯಾಕಂದ್ರೆ ಅದ್ರ ಗಳಿಕೆಗಾಗಿ ಎಷ್ಟು ಶ್ರಮ ಅದ, ಏನದ, ಅದ್ರದ್ದು ಬೆಲೆ ನಮ್ಗೆ ಗೊತ್ತಿಲ್ಲ. ಅದರ ಒಂದು ಗಳಿಕೆ ಹೆಂಗೈತೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಅದರ ಮೌಲ್ಯ ನಮ್ಗೆ ಗೊತ್ತಿಲ್ಲ. ಮಾರ್ಕೆಟ್ ಮೌಲ್ಯ ಗೊತ್ತದ ಇವಾಗ, ಅದನ್ನು ಮಾರಿದ್ರೆ ಎಷ್ಟು ಬರ್ತದ ಅಂತೇಳಿ ಅಷ್ಟೇ ಲೆಕ್ಕ ಹಾಕ್ತೀವಿ ಹೊರತು ಅಷ್ಟನ್ನು ನಾವು ಗಳಿಸ್ಬೇಕಂದ್ರೆ ನಾನು ಎಷ್ಟು ಶ್ರಮ ಪಡಬೇಕು ಅನ್ನೋದನ್ನು ನಾವು ಎಂದೂ ಲೆಕ್ಕ ಹಾಕೋದಿಲ್ಲ. ಹೀಗಾಗಿ ಅದರ ಸದ್ಬಳಕೆನೂ ಕೂಡ ಅದು ಆಗೋದಿಲ್ಲ ಸರಿಯಾಗಿ. ಪಿತ್ರಾರ್ಜಿತವಾಗಿ ಬಂದಂಥ ಆಸ್ತಿಯ ಒಂದು ಸದ್ಬಳಕೆ, ಆ ಸಂತೃಪ್ತಿ ನಮ್ಗೆ ಅದ್ರ ಸಿಗೋದಿಲ್ಲ. ಅದು ಒಂದು ಎಷ್ಟು ಐಷಾರಾಮಿ ಬದುಕು ಸಿಗ್ಬೋದು ಹೊರತು ನಾವು ಸ್ವಂತ ಗಳಿಕೆ ಏನು ಮಾಡ್ತೀವಲ್ಲ, ಅದು ಹತ್ತು ರೂಪಾಯಿ ಇರ್ಲಕ್ಕ ಅದರದ್ದು ಆನಂದ ಸಂತೃಪ್ತಿನೇ ಬೇರೆ. ಅದಕ್ಕೊಂದು ಬೆಲೆ ಇರ್ತದೆ, ನಮ್ಮ ಮನಸ್ಸಿನಲ್ಲಿ ಅದಕ್ಕೊಂದು ಗೌರವ ಇರ್ತದೆ. ಅದನ್ನು ಅನುಭವಿಸ್ಬೇಕಾದ್ರೂ ಕೂಡ ಒಂದು ಆ ತೃಪ್ತಿ ಏನು ಸಂತೃಪ್ತಿ ಅದಲ್ಲ, ಅದು ಬೇರೆ ಲೆವೆಲ್ಲೇ. ಅದರ ಮಟ್ಟ ಭಾಳಷ್ಟು ಉನ್ನತವಾಗಿರ್ತದೆ. ಅದೇ ಬದುಕು ನಿಜವಾಗಿದ್ದು. ನಿಜವಾದ ಬದುಕು ಅಂದರೆ ಅದೇ. ನಮ್ಮ ಕಾಲ ಮೇಲೆ ನಾವು ನಿಂತು ನಮ್ಮ ಗಳಿಕೆಯನ್ನು ನಾವು ಮಾಡ್ಕೊಂಡು ನಾವೇನು ಖರ್ಚು ಮಾಡ್ತೀವಲ್ಲ, ಅದು ಬದುಕು. ಎಷ್ಟು ಗಳಿಸಿವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟಾದರೂ ಗಳಿಸ್ತೀವಿ ಅನ್ನೋದು ಮುಖ್ಯ. ನಾನು ಎಷ್ಟಾದರೂ ಗಳಿಸ್ತೀನಿ, ಅದನ್ನೇ ನನ್ನ ಖರ್ಚಿಗೆ ಬಳಸ್ಕೊತೀನಿ ಅನ್ನೋದು ಮುಖ್ಯ. ಈಗ ಈಗಿನ ಕೆಲವೊಬ್ಬರು ಮನಸ್ಥಿತಿಗಳು ಹೆಂಗದಾವ ಅಂದ್ರೆ, ನಾನು ಯಾಕೆ ದುಡಿಬೇಕು, ನಮ್ಮಪ್ಪ ಮಾಡಿಟ್ಟಾನ ಇಷ್ಟು ಆಸ್ತಿ, ನಮ್ಮ ಮುತ್ತೆ ಇಷ್ಟು ಆಸ್ತಿ ಮಾಡಿಟ್ಟಾನ, ನಾವಿಷ್ಟು ಶ್ರೀಮಂತರು ಅಂಥೇಳಿ ಒಂದು ಮನಸ್ಥಿತಿಯಲ್ಲಿ ಇರ್ತಕ್ಕಂಥ ಮಕ್ಕಳು ಈಗ ಜಾಗ ತುಂಬ ಇದ್ದಾರೆ ಜಗದಲ್ಲಿ. ಬರಬಾರ್ದು, ಅವರು ಮುಂದೆ ಬೆಳೆಯಲ್ಲ ಜೀವನದಾಗ. ಆ ಮಕ್ಕಳು ಜೀವನದಲ್ಲಿ ಬೆಳವಣಿಗೆ ಆಗೋದಿಲ್ಲ. ತಂದೆ ತಾಯಿಯವರಿಗೂ ಇರೋವರೆಗೂ ಅವ್ರ ಜೀವನ ಸುಖಮಯವಾಗಿರ್ತದೆ. ಹೆಂಗೋ ಹಿಂಗೋ ಮಾಡಿ ಅವ್ರ ಜೀವನ ಒಂದಿಷ್ಟು ಚೆಂದಾಗಿಡಕ್ಕೆ ಇವರು ಪ್ರಯತ್ನ ಮಾಡ್ತಿರ್ತಾರೆ. ಆದ್ರೆ ಅವ್ರ ಕಾಲ ಮೇಲೆ ಅವ್ರು ನಿಂದ್ರೋದೇ ಇಲ್ಲ, ಅದು ಇವ್ರ ಕಾಲ ಮೇಲೆ ಅವ್ರು ನಿಂತಿರ್ತಾರೆ. ಹಿಂಗಾಗಿ ಇವ್ರು ಏನಾದರೂ ಜಗದಿಂದ ಸರ್ಕೊಂಡು ಹೋದ್ರಂದ್ರೆ ಅವ್ರ ಕಾಲೇ ಮುರಿತಾವ, ಅವ್ರು ಕುಂದ್ರು ಬೀಳ್ತಾರೆ. ಅದಕ್ಕೆ ಯಾವಾಗಲೂ ನಾವು ಹೆಂಗೆ ವಿಚಾರ ಮಾಡ್ಬೇಕಂದ್ರೆ, ನಾನು ಏನಾದರೂ ಖರ್ಚು ಮಾಡಬೇಕು ಅಂತಂದರೆ ಮೊದಲು ನಾನು ಅದನ್ನು ಗಳಿಸ್ಬೇಕು, ದುಡಿದು ಅದನ್ನು ನಾನು ಗಳಿಸ್ಬೇಕು, ಅನಂತರ ಖರ್ಚು ಮಾಡೋಣ. ಅವಾಗ ಯಾರೂ ಕೇಳಲ್ಲ ನಮಗೆ, ಯಾಕಂದ್ರೆ ನಾ ದುಡಿದಿದ್ದು ನಾ ಖರ್ಚು ಮಾಡ್ತಿರ್ತೀನಿ. ಅದೊಂದು ಹಾಳು ಮಾಡಿದ್ರೂ ಯಾರೂ ಕೇಳಲ್ಲ, ಯಾಕಂದ್ರೆ ಅದು ಹಾಳೂ ಆಗಲ್ಲ. ಯಾಕಂದ್ರೆ ಪರಿಶ್ರಮದಿಂದ ಬಂದಂಥ ದುಡ್ಡು ಅಷ್ಟು ಸರಳವಾಗಿ ಹಾಳಾಗೋದಿಲ್ಲ, ಲೆಕ್ಕ ಹಾಕ್ತೀವಿ. ಇನ್ನು ನಾವು ಕೆಲವೊಂದು ಸರಿ ಹೆಂಗಿರ್ತೀವಿ ಅಂದರೆ, ನಮಗಾಗಿ ಯಾರೋ ಇದ್ದಾರೆ, ನಮ್ಮಪ್ಪ ಅದನ, ನಮ್ಮ ಮುತ್ತೆ ಅದನ, ನಮ್ಮ ಕಾಕ ಅದನ, ನಮ್ಮ ಬಾಬಾ ಅದನ, ಏನೋ ನಮ್ಮ ಮಾವ ಅದನ, ಅವ್ರಾದ್ರ ಇವ್ರಾದ್ರ ಅನ್ನೋ ಭ್ರಮೆಯಲ್ಲಿ ನಾವು ಬದುಕ್ತಿರ್ತೀವಿ. ಅದೂ ಬೇಡ. ನಮ್ಮ ಬದುಕಿನ ಹೊಣೆಗಾರಿಕೆ ನಮ್ಮ ಮೇಲಿದೆ. ಯಾರೂ ನಮ್ಗೆ ಯಾರೂ ಇಲ್ಲ ಅಂತ ತಿಳ್ಕೊಬೇಕು. ಅಂದರೆ ನಾವು ಜೀವನದಾಗ ಒಂದು ಜಿಗಕ್ಕೆ ಸಾಧ್ಯ ಆಗ್ತದೆ, ಒಂದು ಜಂಪ್ ಮಾಡ್ತೀವಿ. ಯಾರೋ ಅದರ ಅಂತ ತಿಳ್ಕೊಂಡಂದ್ರೆ ಅಲ್ಲಿ ಮೈಮರೆತು ಒಂದು ಪ್ರಯತ್ನದಲ್ಲಿ ಪೂರ್ಣ ಪ್ರಯತ್ನ ಹಾಕೋದಿಲ್ಲ, ನಾವು ಮೈಮರ್ತು ಕುಂದಿರ್ತೀವಿ. ಅದಕ್ಕೆ ನಾವು ಯಾವಾಗಲೂ ನಮ್ಮ ಪಿತ್ರಾರ್ಜಿತವಾಗಿ ಬರ್ತಕ್ಕಂಥ ಆಸ್ತಿ ಮೇಲೆ ಎಂದೂ ಅವಲಂಬನೆ ಆಗಬಾರ್ದು. ಮತ್ತು ನಮಗೆ ಯಾರೋ ಇದ್ದಾರೆ ಅಂತ ತಿಳ್ಕೊಂಡು ನಾವು ಎಂದೂ ಬದುಕಬಾರ್ದು. ನನ್ಗೆ ಯಾರೂ ಇಲ್ಲ ಅಂತ ತಿಳ್ಕೊಂಡೇ ಬದುಕಬೇಕು ಪ್ರತಿ ಕ್ಷಣವೂ. ನನಗೆ ಯಾರೂ ಇಲ್ಲ, ನನಗೆ ನಾನೇ, ನಾನು ಬದುಕಿನಲ್ಲಿ ಮುಂದುವರಿಬೇಕು.
ಅನ್ನೋ ಭಾವ ಇಟ್ಕೋಬೇಕು. ಹಾಗಂತೇಳಿ ಯಾರೂ ಇಲ್ಲ ಅಂತೇಳಿ ನಾವು ಯಾರನ್ನೂ ಹಚ್ಕೋದು ಇಲ್ಲ ಅನ್ನೋದು ಮಾತು ಬೇಡ. ನಮ್ಮಿಂದ ಇತರರಿಗೆ ಕೆಲವೊಂದು ಸಹಾಯ ಸಹಕಾರಗಳೇನಪ್ಪ ನೀಡೋಣ, ಮತ್ತು ಬಂಧು ಬಳಗಗಳನ್ನು ಬಂದು ಹಚ್ಕೋಬೇಕು. ಆದರೆ ಮನದಲ್ಲಿ ನಿರ್ಲಿಪ್ತ ಭಾವ ಇರ್ಬೇಕು ಯಾವಾಗಲೂ. ಯಾರಿಲ್ಲ, ಏನೇ ಬಂದ್ರೂ ನಾನೇ ಎದುರಿಸ್ತೀನಿ, ಅದು ನಂದು, ನನ್ನ ಬದುಕಿನ ಸಮಸ್ಯೆ ನಂದು ಅಂತ ನಾವು ಬದುಕೊಂಡು ಪ್ರಾರಂಭಿಸಿದೆವು ಅಂದರೆ ಆ ಬದುಕಿನಲ್ಲಿ ಒಂದು ಬದಲಾವಣೆ ಉಂಟಾಗ್ತದೆ, ಅದ್ಭುತ ಬದಲಾವಣೆ ಅದು. ಆ ಬದುಕು ಮುಂದೆ ಒಂದಿನ ಸಾಧನೆಗೆ ಒಂದು ಮಾದರಿಯಾದಂಥ ಬದುಕಾಗಿರ್ತದೆ. ಅದಕ್ಕಾಗಿ ಅಂಥ ಬದುಕು ನಮ್ಮನ್ನು ಆಗಬೇಕು ಅಂದರೆ ಅವಲಂಬನೆ ಬೇಡ, ಯಾರೋ ಇದ್ದಾರೆ ಅನ್ನುವ ಭ್ರಮೆಯೂ ಬೇಡ. ಅದು ಭ್ರಮೆ ಬೇಡ. ಯಾಕಂದ್ರೆ ನಮ್ಮ ಕಷ್ಟ ಯಾರೂ ಬಂದು ಆಗೋದಿಲ್ಲ. ಕೆಲವೊಂದು ಸರಿ ನಾವು ನಿರೀಕ್ಷೆ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಆಗೋದಿಲ್ಲ. ಅನಿರೀಕ್ಷಿತವಾಗಿ ಯಾರೋ ಬರ್ತಾರೆ, ಯಾರೋ ಸಹಾಯ ಮಾಡ್ತಾರೆ, ನಮ್ಮ ನಡೀತಿರ್ತದೆ. ಆದ್ರೆ ಆ ಭ್ರಮೆಯಲ್ಲಿ ಬದುಕುವುದು ಬೇಡ. ಧನ್ಯವಾದಗಳು.